ಮ್ಯಾಮ್, ನಿಮ್ಮ ಸಿನಿಮಾ ಜರ್ನಿ ಬಗ್ಗೆ ಮಾತಾಡೋದಾದರೆ, ಈ 2017ರ ಜಂಬದ ಹುಡುಗಿ ಸಿನಿಮಾ ಮೂಲಕ ನಿಮ್ಮ ಸಿನಿಮಾ ಎಂಟ್ರಿ ಆಗುತ್ತೆ. ಸಿನಿಮಾ ಎಂಟ್ರಿ ಯಾಕಾಯಿತು, ಹೇಗಾಯಿತು, ಯಾಕೆ ಸಿನಿಮಾ ಅಂದರೆ ಅಚ್ಚುಮೆಚ್ಚು, ಆ ದಿನಗಳ ಬಗ್ಗೆ ಹೇಳಬಹುದಾ ಅಂತ ಹೇಳಿ ನಿಮಗೆ.
ಸಿನಿಮಾ ಎಂಟ್ರಿ ಆಗಿದ್ದು ನಾನು ಓನ್ ಬ್ಯಾನರ್ ಮಾಡಿದ್ದೆ, ಜಂಬದ ಹುಡುಗಿ ಅಂತ. ಜಂಬದ ಹುಡುಗಿ ಅಂತ ಸಿನಿಮಾ ಮಾಡಿದ್ದು. ನಮ್ಮ ಬ್ಯಾನರಿಂದನೇ ನಾನು ಸ್ಟಾರ್ಟ್ ಮಾಡಿದ್ದು ನನ್ನ ಫಿಲಮ್ ಜರ್ನಿನ. ಈಗ ಏನಂದರೆ, ಎಲ್ಲ ಹೆಣ್ಮಕ್ಳಿಗೆ ಏನಾದರೂ ಒಂದು ಸಾಧಿಸ್ಬೇಕು ಅನ್ನೋ ಆಸೆ ಇರುತ್ತೆ. ಹೆಣ್ಮಕ್ಳಂತಲ್ಲ, ಈವನ್ ಗಂಡು ಮಕ್ಳಿಗೂ ಸಹ ಸಾಧಿಸ್ಬೇಕು ಅನ್ನೋ ಆಸೆ ಇರುತ್ತೆ. ಆ ಸಾಧಿಸ್ಬೇಕಾದ್ರೆ ನಮಗೊಂದು ಪ್ಲ್ಯಾಟ್ಫಾರ್ಮ್ ಬೇಕು, ಇಲ್ಲ ಆ ಬ್ಯಾಕ್ಗ್ರೌಂಡ್ ಇರಬೇಕು, ಇಲ್ಲ ನಮ್ಮ ಅಪ್ಪಂದು ಅಮ್ಮಂದು ಬಿಸ್ನೆಸ್ ಇದ್ದರೆ ಆ ಬಿಸ್ನೆಸ್ನ ಕಂಟಿನ್ಯೂ ಮಾಡ್ತಾರೆ. ಇವಾಗ ರಿಲಯನ್ಸ್ ಅಂಬಾನಿ ಅವರೆಲ್ಲ ಎಲ್ಲ ಹಾಗೆ. ಇಲ್ಲ ಏನೂ ಇಲ್ಲದೇ ಇರೋ, ಪ್ಲ್ಯಾಟ್ಫಾರ್ಮ್ ಇಲ್ಲದೇ ಇರೋ ಅಂಥವ್ರು ಏನು ಮಾಡಬೇಕು? ಅವ್ರು ಏನಾದರೂ ಒಂದು ಮಾಡಲೇಬೇಕಲ್ಲ. ಹಾಗಾಗಿ ಇವಾಗ ಹೆಣ್ಮಕ್ಳಿಗೆ ಮದುವೆ ಮಾಡಿ ಕಳಿಸ್ಬಿಡ್ತಾರೆ. ಮದುವೆ ಆದಮೇಲೆ ಅವ್ರು ಬೆಳೆಯೋದು ತುಂಬ ಕಷ್ಟ. ಗಂಡು ಮಕ್ಳಿಗಾದರೆ ಏನಾದರೂ ಬಿಸ್ನೆಸ್ಸಿಗೆ ಬಂಡವಾಳ ಹಾಕ್ಕೊಡ್ತಾರೆ. ನಾನು ನಮ್ಮ ಮನೆಯಲ್ಲಿ ನಾನು ಒಂಥರ ಗಂಡು ಹುಡುಗ ಥರನೇ ಬೆಳೆದಿದ್ದು. ನಮ್ಮ ಅಮ್ಮನಿಗೆ ನಾನು ಆವಾಗಲೇ ಹೇಳಿದೆ, ಇಲ್ಲ ನನಗೆ ಈಗಲೇ ಮದುವೆ ಗಿದ್ವೆ ಎಲ್ಲ ಮಾಡಬೇಡಿ, ನಾನು ಏನಾದರೂ ಲೈಫಲ್ಲಿ ಅಚೀವ್ ಮಾಡಬೇಕು, ನಾನು ಅಚೀವ್ ಮಾಡಿದ್ಮೇಲೇ ನಾನು ಮದುವೆ ಆಗೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.